ತದನಂತರ ಸ್ವಲ್ಪ ದಿನಗಳ ನಂತರ ಅವರ ತಾಯಿ ಕೂಡ ತೀರ್ಕೊಂಡ್ಬಿಡ್ತಾಳೆ. ತಾಯಿ, ಹೆಂಡತಿ, ತಂದೆಯನ್ನು ಕಳೆದುಕೊಂಡಿರ್ತಕ್ಕಂಥ ತಿಮ್ಮಪ್ಪ ನಾಯಕನಿಗೆ ಅದನ್ನು ಸಹಿಸಿಕೊಳ್ಳಲಾರದಷ್ಟು ದುಃಖ ಅವನ ಮನಸ್ಸಿನಲ್ಲಿ ಮೂಡ್ತದೆ. ಬಹಳ ದಿಗ್ಭ್ರಾಂತನಾಗಿ ಇರ್ತಾನೆ. ಅದೇ ಸಮಯದಲ್ಲಿ ಅವನಿಗೆ ಮತ್ತೆ ಸ್ವಪ್ನದಲ್ಲಿ ಆದಿಕೇಶವ ಬಂದು ಕೇಳ್ತಾನೆ, ನೋಡು ತಿಮ್ಮಪ್ಪ, ನಿನ್ನ ಸಂಬಂಧಿಕರೆಲ್ಲ ತೀರ್ಕೊಂಡ್ಬಿಟ್ಟಿದ್ದಾರೆ, ಈ ಭೂಮಿಯಲ್ಲಿ ಎಲ್ಲವೂ ನಶ್ವರ, ನೋಡು, ಯೋಚನೆ ಮಾಡು, ಬಂದು ನನ್ನ ಸೇವೆಯನ್ನು ಮಾಡು ಅಂದಾಗ ತಿಮ್ಮಪ್ಪ ನಾಯಕ ಮರು ಪ್ರಶ್ನೆ ಕೇಳ್ತಾನೆ ಆದಿಕೇಶವನಿಗೆ. ಏನಂತ ಕೇಳ್ತಾನೆ ಅಂತಂದ್ರೆ, ಸರಿ, ನಾನು ನಿನ್ನ ದಾಸನಾಗಲು ಸಿದ್ಧನಿದ್ದೇನೆ, ನಿನ್ನ ಸೇವೆಯನ್ನು ಮಾಡಲು ನಾನು ಸಿದ್ಧನಿದ್ದೇನೆ, ಆದರೆ ನೀನು, ನಾನು ಯಾವಾಗ ನಿನ್ನ ಪ್ರಾರ್ಥನೆಯನ್ನ ಮಾಡ್ತೇನೆ ಆ ಸಮಯದಲ್ಲಿ ನೀನು ಬಂದು ನನಗೆ ನಿನ್ನ ದರ್ಶನ ಭಾಗ್ಯವನ್ನು ಕೊಡಬೇಕು ಅಂತೇಳಿ ಕೇಳ್ಕೊತಾನೆ ಆದಿಕೇಶವನಿಗೆ. ಆದಿಕೇಶವ ಒಪ್ಕೋತಾನೆ. ಒಪ್ಕೊಂಡಾಗ ಸರಿ ನಡೀತದೆ. ಮುಂದೆ ಒಂದು ಯುದ್ಧ ನಡೀತದೆ. ಯುದ್ಧ ನಡೆದಾಗ ಅತ್ಯಂತ ವೀರಾವೇಶದಿಂದ ಹೋರಾಟ ಮಾಡ್ತಾನೆ ತಿಮ್ಮಪ್ಪ ನಾಯಕ. ಕೊನೆಗೆ ಎದುರಾಳಿಗಳ ಬಹಳಷ್ಟು ಜನ ಇದ್ದುದರಿಂದ ಎದುರಾಳಿಗಳ ನಡುವೆ ಈ ತಿಮ್ಮಪ್ಪ ನಾಯಕ ಸಿಕ್ಕೊಂಡ್ಬಿಡ್ತಾನೆ. ಬಹಳಷ್ಟು ಹೊಡೆತಗಳನ್ನ ತಿಂತಾನೆ, ತಿಂದು ನೆಲಕ್ಕೆ ಬಿದ್ದ್ಬಿಡ್ತಾನೆ. ಪ್ರಜ್ಞೆ ತಪ್ಪಿ ನೆಲಕ್ಕೆ ಬೀಳ್ತಾನೆ. ಎದುರಾಳಿಗಳು ಈ ಏನು ತಿಮ್ಮಪ್ಪ ಸತ್ಪಿಟ್ಟ ಅಂತೇಳಿ ಹೋಗ್ಬಿಡ್ತಾರೆ. ಸ್ವಲ್ಪ ಸಮಯದ ನಂತರ ಈ ತಿಮ್ಮಪ್ಪ ನಾಯಕನಿಗೆ ಮತ್ತೆ ಎಚ್ಚರ ಆಗುತ್ತೆ. ಎಚ್ಚರ ಆದಾಗ ಆಗ ಆದಿಕೇಶವನ ಪ್ರಾರ್ಥನೆಯನ್ನ ಮಾಡ್ತಾನೆ. ಆದಿಕೇಶವ, ನಿನ್ನ ಸಹಾಯ ನನಗೆ ಇವಾಗ ಅವಶ್ಯಕತೆ ಇದೆ, ದಯಮಾಡಿ ನೀನು ನನಗೆ ದರ್ಶನ ಭಾಗ್ಯವನ್ನು ಕೊಡು ಅಂದಾಗ ಒಬ್ಬ ಮನುಷ್ಯನ ರೂಪದಲ್ಲಿ ಆದಿಕೇಶವ ಬರ್ತಾನೆ ಅವನ ಹತ್ರ. ಎದ್ದೇಳು ತಿಮ್ಮಪ್ಪ ನಾಯಕ ಅಂತ ಅವನ ಎಬ್ಬಿಸ್ತಾನೆ. ಅವನಿಗೆ ಗೊತ್ತಾಗತ್ತೆ ಇವನು ಆದಿಕೇಶವನೇ ಬಂದಿದ್ದಾನೆ ಅಂತ ಗೊತ್ತಾಗತ್ತೆ. ಆಗ ಆ ವ್ಯಕ್ತಿ ಆ ತಿಮ್ಮಪ್ಪ ನಾಯಕನ ಮೈಯೆಲ್ಲ ಸವರ್ತಾನೆ. ಅವನ ಮೇಲೆ ಬಿದ್ದಿರ್ತಕ್ಕಂಥ ಹೊಡೆತದ ಗಾಯಗಳು, ಬರೆಗಳೆಲ್ಲ ಮಾಯವಾಗ್ಬಿಡ್ತವೆ. ಅಲ್ಲಿಂದ ತಿಮ್ಮಪ್ಪ ನಾಯಕನಿಗೆ ಮನಸ್ಸಿನಲ್ಲಿ ವೈರಾಗ್ಯ ಮೂಡುತ್ತದೆ. ನಾನೇನು ತಿಳ್ಕೊಂಡಿದ್ದಿಲ್ಲ, ಇದು ನನ್ನ ಸಾಮ್ರಾಜ್ಯ, ನನ್ನ ಹೆಂಡತಿ, ಮಕ್ಕಳು, ತಾಯಿ, ತಂದೆ, ಇದು ಯಾವುದು ಶಾಶ್ವತವಲ್ಲ. ಆದಿಕೇಶವನ ಸೇವೆಯೇ ಹರಿಯ ನಾಮಸ್ಮರಣೆ ಮಾಡ್ಬೇಕು ನಾನು, ಅದೇ ನನಗೆ ಶಾಶ್ವತ ಅಂತ ತಿಳ್ಕೊಂಡು ಅಲ್ಲಿಂದ ಸೀದಾ ಅರಮನೆಯಿಂದ ಮನೆಗೆ ಬರ್ತಾನೆ. ಮನೆಗೆ ಬಂದು ತಾನು ಹಾಕಿಕೊಂಡಿರ್ತಕ್ಕಂಥ ಎಲ್ಲ ವಸ್ತ್ರಾಭರಣಗಳನ್ನ ತೆಗೆದ್ಬಿಡ್ತಾನೆ. ವಸ್ತ್ರಾಭರಣಗಳನ್ನ ತ್ಯಜಿಸಿ ಒಂದು ಧೋತಿ ಸುತ್ತಕೊಂಡು ಹೆಗಲ ಮೇಲೆ ಒಂದು ಕಂಬಳಿಯನ್ನ ಹಾಕೊಂಡು, ಕೈಯಲ್ಲಿ ಏಕತಾರೆ ಅಂತಕ್ಕಂಥ ಒಂದು ತಂಬೂರಿಯನ್ನು ಹಿಡ್ಕೊಂಡು ಹರಿನಾಮ ಸ್ಮರಣೆ ಮಾಡುತ್ತಾ ಲೋಕ ಸಂಚಾರ ಮಾಡ್ತಾ ಹೋಗ್ತಾನೆ. ಸೀದಾ ಆದಿಕೇಶವನ ದೇವಸ್ಥಾನಕ್ಕೆ ಹೋಗಿ ಆ ಆದಿಕೇಶವನ ಮುಂದೆ ಬಹಳಷ್ಟು ಹಾಡುಗಳನ್ನ, ಭಕ್ತಿಯ ಹಾಡುಗಳನ್ನ ಹಾಡಿ ಆದಿಕೇಶವನ ಪ್ರೀತಿಗೆ ಪಾತ್ರರಾಗ್ತಾನೆ. ಮುಂದೆ ಅವನಿಗೆ ಯೋಚನೆ ಬರುತ್ತೆ, ನಾನು ದೇವರನ್ನ ಒಲಿಸಿಕೊಳ್ಬೇಕಾದ್ರೆ ನನಗೊಬ್ಬ ಗುರುವಿನ ಅವಶ್ಯಕತೆ ಇದೆ ಅಂತೇಳಿ ಈ ತಿಮ್ಮಪ್ಪ ನಾಯಕಿಗೆ ಉಳಿತದೆ. ಹೀಗಾಗಿ ಆ ಗುರುವನ್ನ ಹುಡುಕ್ತಾ ಹುಡುಕ್ತಾ ಹೋಗ್ತಾನೆ. ಎಲ್ಲಿಗೆ ಹೋಗ್ತಾನಪ್ಪ ಅಂತಂದ್ರೆ ಮಹಾರಾಷ್ಟ್ರಕ್ಕೆ ಹೋಗ್ತಾನೆ. ಆ ಮಹಾರಾಷ್ಟ್ರದಲ್ಲಿ ವ್ಯಾಸರಾಯರು ಒಂದು ಸಮುದ್ರಕ್ಕೆ ಒಂದು ಕಟ್ಟೆಯನ್ನು ಕಟ್ಟಿಸ್ತಾ ಇರ್ತಾರೆ, ಅಣೆಕಟ್ಟನ್ನು ಕಟ್ತಾ ಇರ್ತಾರೆ. ಅಲ್ಲಿಗೆ ಹೋಗ್ತಾನೆ. ಅಲ್ಲಿಗೆ ಹೋಗಿ ವ್ಯಾಸರಾಯರು ನಿಂತ್ಕೊಂಡಿರ್ತಾರೆ. ಹೋಗಿ ನಮಸ್ಕಾರ ಮಾಡ್ತಾನೆ. ನಮಸ್ಕಾರ ಮಾಡಿ, ನಾನು ತಿಮ್ಮಪ್ಪ ಅಂತೇಳಿ, ಆಗಿನ ಧಾರವಾಡ ಜಿಲ್ಲೆ ಇರುತ್ತಿದ್ದು, ಧಾರವಾಡ ಜಿಲ್ಲೆ ಸಿಗ್ಗಾಂವ್ ತಾಲೂಕಿನ ಬಾಳ ಗ್ರಾಮದಿಂದ ಬಂದಿದ್ದೇನೆ ಗುರೂಜಿ ಅಂತ ಹೇಳ್ತಾನೆ. ನಾನು ಬೀರಪ್ಪ ನಾಯಕನ ಮಗ ತಿಮ್ಮಪ್ಪ, ನಾನು ನಿಮ್ಮ ದರ್ಶನ ಪಡೀಲಿಕ್ಕೆ ಬಂದಿದ್ದೇನೆ ಅಂತ ಕೇಳ್ತಾನೆ. ಗುರು ದೀಕ್ಷೆಯನ್ನು ಪಡೀಲಿಕ್ಕೆ ಬಂದಿದ್ದೇನೆ ಅಂತ ಕೇಳ್ತಾನೆ. ಸರಿ, ಹಾಗಾದ್ರೆ ನೀನು ಯಾವ ಕುಲದವನು ಅಂತ ವ್ಯಾಸರಾಯರು ಕೇಳ್ತಾರೆ. ನಾನು ಕುರುಬ ಸಮಾಜದವನು ಅಂತ ಹೇಳ್ತಾರೆ. ಕುರುಬ ಸಮಾಜ, ಕುರುಬ ಸಮಾಜ ಆದ್ರೆ ನಿನಗೆ ಕೋನನ ಮಂತ್ರನ ಲೇಸ್ ತಗೋ ಅಂತ ಹೇಳ್ತಾರೆ ಅವ್ರು. ಯಾವಾಗ ವ್ಯಾಸರಾಯರು ತಿಮ್ಮಪ್ಪ ನಾಯಕನಿಗೆ ಅಥವಾ ಕನಕಪ್ಪ ನಾಯಕನಿಗೆ ಕೋರಣ ಮಂತ್ರ ನಿನಗೆ ಲೇಸು ಅಂದಾಗ ಅದನ್ನೇ ತಗೊಂಡು ಈ ಕನಕಪ್ಪ ನಾಯಕ ಒಂದು ದೊಡ್ಡ ಬಂಡೆಗಲ್ಲಿ ಮೇಲೆ ಕೂತ್ಕೊಂಡು ಕೋಣ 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 ಅಂತ ಭಕ್ತಿ ಭಾವದಿಂದ ನಾಮಸ್ಮರಣೆ ಮಾಡ್ತಾನೆ. ಯಮಲೋಕದಿಂದ ಕೋಣ ಪ್ರತ್ಯಕ್ಷ ಆಗುತ್ತೆ ಅಲ್ಲಿಗೆ. ಈ ಕನಕಪ್ಪ ನಾಯಕನ ಮುಂದೆ ಕೋಣ ಪ್ರತ್ಯಕ್ಷ ಆಗುತ್ತೆ ಬಂದು. ಆಗ ಕನಕಪ್ಪ ನಾಯಕನಿಗೆ ಖುಷಿ ಆಗುತ್ತೆ. ಕನಕಪ್ಪನಿಗೆ ಖುಷಿಯಾಗಿ ವ್ಯಾಸರಾಯರ ಹತ್ರ ಹೋಗ್ತಾನೆ. ಗುರುಗಳೇ, ನೀವು ನನಗೆ ಕೋಣ ಮಂತ್ರವನ್ನು ಹೇಳ್ಕೊಟ್ರಿ, ನಾನು ಕೋಣ ಕೋಣ ಅಂತ ನಾಮಸ್ಮರಣೆ ಮಾಡಿದೆ, ಕೋಣ ಪ್ರತ್ಯಕ್ಷ ಆಗಿದೆ, ಈಗ ಏನ್ ಮಾಡ್ಬೇಕು ಕೇಳ್ರಿ ಅಂತ ಹೇಳ್ತಾರೆ. ವ್ಯಾಸರಾಯರಿಗೆ ಬಹಳ ಆಶ್ಚರ್ಯ ಆಗತ್ತೆ. ಈ ಕನಕಪ್ಪನಿಗೆ ನಾನು ಏನೋ ತಿಳ್ಕೊಂಡಿದ್ದೆ, ಇವನು ಬಹಳ ಭಕ್ತಿವಂತನಿದ್ದಾನೆ, ಕೋಣವನ್ನೇ ಪ್ರತ್ಯಕ್ಷ ಮಾಡ್ಕೊಂಡಿದ್ದಾನೆ ಅಂತ ತಿಳ್ಕೊಂಡು ಕನಕಪ್ಪನಿಗೆ ದೀಕ್ಷೆಯನ್ನು ಕೊಡ್ತಾನೆ. ವ್ಯಾಸರಾಯರು ದೀಕ್ಷೆಯನ್ನು ಕೊಡ್ತಾರೆ. ಅಲ್ಲಿರ್ತಕ್ಕಂಥ ಬಹಳಷ್ಟು ಒಂದು ಕಲ್ಲಿನ ಗುಡ್ಡೆ ಇರ್ತ, ಆ ಕಲ್ಲಿನ ಗುಡ್ಡೆಯನ್ನ ಈ ಕೋಣದಿಂದ ಸರಿಸು ಅಂತ ಹೇಳ್ತಾನೆ. ಅವಾಗ ಕನಕಪ್ಪ ಆ ಕೋಣದ ಸಹಾಯದಿಂದ ಅಲ್ಲಿರ್ತಕ್ಕಂಥ ಎಲ್ಲ ಕಲ್ಲುಗಳನ್ನ ಹಿಂದಕ್ಕೆ ಸರಿಸ್ತಾನೆ. ಹಾಗಿನಿಂದ ಈ ಕನಕಪ್ಪ ಏನಾಗ್ತಾನೆ ಅಂತಂದ್ರೆ ವ್ಯಾಸರಾಯರ ಅಪ್ಪಟ ಶಿಷ್ಯನಾಗಿ, ಪ್ರೀತಿ ಶಿಷ್ಯನಾಗಿ ಹೊರಹೊಮ್ಮುತ್ತಾನೆ. ಅಲ್ಲಿಂದ ಈ ಕನಕಪ್ಪ ನಾಯಕ ಕನಕದಾಸನಾಗಿ ಪರಿವರ್ತನೆ ಅಂತಾನೆ. ತಿಮ್ಮಪ್ಪ ತಿಮ್ಮಪ್ಪ ನಾಯಕ, ಕನಕಪ್ಪ ಕನಕಪ್ಪ ನಾಯಕ, ಈಗ ಕನಕದಾಸನಾಗಿ ಪರಿವರ್ತನೆ ಆಗ್ತಾನೆ. ಅಲ್ಲಿಂದ ನಾವು ಇವನನ್ನ ಕನಕದಾಸ ಕನಕದಾಸ ಅಂತೇಳಿ ನಾವು ಕರೀಲಿಕ್ಕೆ ಪ್ರಾರಂಭ ಮಾಡ್ತೇವೆ ಬಂಧುಗಳೇ. ಇದು ನಾವ್ ಏನ್ ತಿಳ್ಕೊಂಡ್ವಿ ಅಂತಂದ್ರೆ, ಈ ತಿಮ್ಮಪ್ಪ ಹೇಗ್ ಹುಟ್ಟಿದ, ಅವ್ರ ತಂದೆ ತಾಯಿ ಯಾರು, ತಿಮ್ಮಪ್ಪ ಇದ್ದವ ಕನಕದಾಸ ಹೇಗಾದ ಅಂತ ತಿಳ್ಕೊಂಡ್ವಿ ಬಂಧುಗಳೇ. ಈ ಕನಕದಾಸರನ್ನ ಭಕ್ತಿಯೊಳಗ ಮೀರಿಸುವಂತವ್ರು ಮತ್ತಾರು ಇಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಇವರು ಹಲವಾರು ಪವಾಡಗಳನ್ನ ಮಾಡಿದ್ದಾರೆ, ಹಲವಾರು ಕಾವ್ಯಗಳನ್ನ ಬರೆದಿದ್ದಾರೆ. ನಳಚರಿತ್ರೆ ಆಗಿರ್ಬೋದು, ಶಾಕುಂತಲೆ ಆಗಿರ್ಬೋದು, ಹೀಗೆ ಆ ರಾಮದಾನ ಚರಿತೆ, ಹರಿಭಕ್ತ ಸಾರ, ಹೀಗೆ ಹಲವಾರು ಮಹಾಕಾವ್ಯಗಳನ್ನ ಈ ಕನ್ನಡ ನಾಡಿಗೆ ಕೊಟ್ಟು ಹೋಗಿದ್ದಾರೆ. ಇವರು ಕನಕದಾಸರಾದ ಮೇಲೆ ಆ ವ್ಯಾಸರಾಯರ ಅಪ್ಪಟ ಶಿಷ್ಯನು ಕೂಡ ಹೌದು. ಇವರು ಕನಕದಾಸರ ವ್ಯಾಸರಾಯರಲ್ಲಿ ಬಹಳಷ್ಟು ಶಿಷ್ಯಂದ್ರು ಇರ್ತಾರೆ. ಅದರಲ್ಲಿ ಈ ಕನಕದಾಸರು ಒಬ್ರು. ಆ ಎಲ್ಲ ದಾಸರಲ್ಲಿ ಶೂದ್ರ ದಾಸರು ಯಾರು ಅಂತಂದ್ರೆ ಈ ಕನಕದಾಸರು. ಇವರನ್ನ ಉಳಿದವರೆಲ್ಲ ಒಂದು ರೀತಿ ಭೇದ ಭಾವದಿಂದ ಅಲ್ಲಿ ನೋಡ್ತಾ ಇರ್ತಾರೆ. ಇದರಿಂದ ಕನಕದಾಸರಿಗೆ ಕೆಲವು ಸರಿ ಮನಸ್ಸಿಗೆ ನೋವು ಕೂಡ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಒಂದ್ಸರಿ ಏನಾಗುತ್ತೆ ಅಂತಂದ್ರೆ, ಈ ವ್ಯಾಸರಾಯರು ತನ್ನ ಶಿಷ್ಯರನ್ನೆಲ್ಲರನ್ನ ನಾನು ಒಂದ್ಸರಿ ಪರೀಕ್ಷೆ ಮಾಡ್ಬೇಕು ಅಂತ ತಿಳ್ಕೊಂಡು ಆ ಒಂದು ಪರೀಕ್ಷೆಯನ್ನು ಕೊಡ್ತಾರೆ ಎಲ್ಲರಿಗೂ. ಬರೀ ಶಿಷ್ಯ ಅಂದ್ರೆ ಎಲ್ಲರೂ, ನಾನು ನಿಮ್ಗೆಲ್ಲರಿಗೂ ಒಂದೊಂದು ಬಾಳೆಹಣ್ಣನ್ನ ಕೊಡ್ತೀನಿ, ನೀವ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಯಾರು ಕಾಣಲಾರದ ಜಾಗದೊಳಗೆ ಹೋಗಿ ಈ ಬಾಳೆಹಣ್ಣನ್ನ ತಿಂದು ಬರ್ಬೇಕು. ನೀವು ತಿಂದ ಬಾಳೆಹಣ್ಣನ್ನ ಯಾರು ನೋಡಬಾರ್ದು ಅಂತ ಹೇಳ್ತಾರೆ. ಆಗ ಎಲ್ಲಾ ಶಿಷ್ಯ ಅಂದ್ರೆ, ಏನ್ ಗುರುಗಳೇ ಇದೆಂತ ಸಣ್ಣ ವಿಷಯ ಇದು, ಏನ್ ದೊಡ್ಡ ಮಹಾ ಇದು, ನಾನು ಹೋಗಿ ತಿಂದ್ ಬರ್ತೀನಿ, ಯಾರು ಇರ್ಲಾರ್ದ ಜಾಗದಲ್ಲಿ ಹೋಗಿ ತಿಂದ್ ಬರ್ತೀನಿ ಅಂತೇಳಿ ಎಲ್ಲರೂ ಒಂದು ಬಾಳೆಹಣ್ಣನ್ನ ತೆಗೆದುಕೊಂಡು ಹೋಗ್ಬಿಡ್ತಾರೆ. ಒಬ್ಬ ಶಿಷ್ಯ ಮನೆಯ ಮಹಡಿಯ ಮೇಲೆ ಹೋಗಿ ಕುಳಿತು ಯಾರು ಇರ್ಲಾರ್ದ ಜಾಗದೊಳಗೆ ತಿಂತಾನೆ. ಇನ್ನೊಬ್ಬ ಶಿಷ್ಯ ಗಿಡದ ಮೇಲೆ ಕೂತ್ಕೊಂಡು ತಿಂತಾನೆ. ಇನ್ನೊಬ್ಬ ಶಿಷ್ಯ ಒಂದು ಕೋಣಿ ಒಳಗೆ ಹೋಗಿ, ಕೋಲಿ ಒಳಗೆ ಹೋಗಿ ಎಲ್ಲ ಕಿಟಕಿ ಬಾಗಿಲನ್ನು ಹಾಕೊಂಡು ಸರಿ ಇಲ್ಲಿ ಯಾರು ಇಲ್ಲ ಅಂತ ತಿಳ್ಕೊಂಡು ಬಾಳೆಹಣ್ಣನ್ನ ತಿಂತಾನೆ. ಇನ್ನೊಬ್ಬ ಶಿಷ್ಯ ಪೂರ್ತಿ ತುಂಬಾ ಕೌದಿ ಹೊಚ್ಕೊಂಡು ನನ್ನನ್ನು ಯಾರು ನೋಡೋದಿಲ್ಲ ಅನ್ಕೊಂಡು ಬಾಳೆಹಣ್ಣನ್ನ ತಿಂತಾರೆ. ತಿಂದು ಆಗಿಂದಾಗ್ಲೇ ಬಂದ್ಬಿಡ್ತಾರ ಅವ್ರು ವ್ಯಾಸರಾಯರ ಹತ್ರ. ಗುರುಗಳೇ, ನಾವು ಹಣ್ಣು ತಿಂದ್ ಬಂದ್ವಿ, ನಮ್ಮನ್ನ ಯಾರು ನೋಡಿಲ್ಲ ನೋಡಿಲ್ಲ ಅಂತ ಬರ್ತಾರೆ. ಎಲ್ಲರೂ ಬಂದ ಮೇಲೆ ವ್ಯಾಸರಾಯ ಕೇಳ್ತಾರೆ, ಕನಕದಾಸ ಎಲ್ಲಿ ಅಂತ ಕೇಳ್ತಾರೆ. ಕನಕದಾಸ, ಅಯ್ಯೋ ಅವೇನ್ ಸರ್, ಅವ ಶೂದ್ರ ಕನಕದಾಸ, ಅವನಿಗೆ ತಿನ್ನಕ್ಕಾಗತ್ತೆ ಅಂತ ಹೇಳ್ತಾರೆ. ಅವ ಇಲ್ಲ, ಅವನು ತಿಂದ್ ಬರ್ತಾನಂತೆ ವ್ಯಾಸರಾಯರು ಹೇಳ್ತಾರೆ. ಕನಕದಾಸ ಬಾಳೆಹಣ್ಣನ್ನ ಕೈ ಹಿಡ್ಕೊಂಡು ಬರ್ತಾನೆ.
ಎಲ್ಲರಿಗೂ ಆಶ್ಚರ್ಯ. ಏನು ಮೂರ್ಖದಿಯಪ್ಪ ನೀನು ಕನಕ, ಕೊಟ್ಟಿರ್ತಕ್ಕಂತ ಹಣ್ಣನ್ನ ತಿನ್ನೋದ್ ಬಿಟ್ಟು ಹಂಗೆ ಹಿಡ್ಕೊಂಡ್ ಬಂದಿಯಲ್ಲ, ಯಾರೆಲ್ಲ ಜಾಗ ಸಿಗ್ಲಿಲ್ಲ ನಿನಗೆ ಅಂತ ಎಲ್ಲರೂ ಅವನನ್ನ ಹೀಯಾಳಿಸ್ತಾರೆ. ಆಗ ವ್ಯಾಸರಾಯರು ಪ್ರಶ್ನೆ ಮಾಡ್ತಾರೆ, ಯಾಕೋ ಕನಕದಾಸ ಯಾಕೆ ತಿನ್ಲಿಲ್ಲ ನೀನು ಅಂತ ಕೇಳ್ತಾರೆ. ಕೇಳಿದಾಗ ಕನಕದಾಸ ಹೇಳ್ತಾರೆ, ಗುರುಗಳೇ, ನಾನು ಎಲ್ಲ ಕಡೆ ಹೋದೆ, ಆ ಬಾಳೆಹಣ್ಣ ತಿನ್ಬೇಕಂತ ನೋಡಿದೆ, ಸುತ್ತಲೂ ಯಾರಾದ್ರೂ ಇದ್ದಾರಾ ಅಂತ ನೋಡಿದೆ, ಎಲ್ಲಾ ಕಡೆ ನನಗೆ ಆದಿಕೇಶವ ಕಾಣ್ತಾ ಇದ್ದಾನೆ, ಎಲ್ಲಾ ಕಡೆ ನನಗೆ ದೇವರು ಕಾಣ್ತಾ ಇದ್ದಾನೆ. ದೇವರಿಲ್ಲದ ಜಾಗ ನಾ ಕಾಣೆ, ದೇವರಿಲ್ಲದ ಜಾಗ ನನ್ನ ನೋಡಕ್ಕಾಗ್ತಾ ಇಲ್ಲ, ಯಾ ಕಡೆ ಹೋದ್ರು ಅಲ್ಲಿ ನನಗೆ ದೇವರು ಕಾಣ್ತಾ ಇದ್ದಾನೆ, ಆದಿಕೇಶವ ಕಾಣ್ತಾ ಇದ್ದಾನೆ. ಹೀಗಾಗಿ ನನಗೆ ಯಾರು ಇರ್ಲಾರ್ದ ಜಾಗ ಕಾಣಿಸ್ಲೇ ಇಲ್ಲ, ಈ ಬಾಳೆಹಣ್ಣು ತಿನ್ನಕ್ ಆಗ್ಲೇ ಇಲ್ಲ ಅಂತ ಹೇಳ್ಬಿಡ್ತಾನೆ. ಅಲ್ಲಿ ನೆರೆದಿರ್ತಕ್ಕಂತ ಎಲ್ಲ ಶಿಷ್ಯಂದರಿಗೆ ಆಶ್ಚರ್ಯ ಆಗುತ್ತೆ. ಆಗ ವ್ಯಾಸರಾಯರು ಕನಕದಾಸರಿಗೆ ಶಬಾಷ್ಗಿರಿಯನ್ನು ಕೊಡ್ತಾರೆ. ನಿಜವಾದ ಶಿಷ್ಯ ಅಂದ್ರೆ ನೀನೇ ಕನಕ ಅಂತ ಹೇಳ್ತಾರೆ. ಆಗ ಕನಕದಾಸರಿಗೂ ಕೂಡ ಅಷ್ಟೇ ಖುಷಿ ಆಗುತ್ತೆ. ಅಂದ್ರೆ ಅವರು ಎಷ್ಟ್ ಭಕ್ತಿಯೊಳಗ ದೇವರಲ್ಲಿ ಅವರು ಎಷ್ಟೊಂದು ಆಳವಾಗಿ ಕನಕದಾಸರು ಇಳಿದಿದ್ರು, ದೇವರ ಪ್ರೀತಿಗೆ ಪಾತ್ರರಾಗಿದ್ರು ಅಂತ ಅನ್ನೋದನ್ನ ನಾವು ಈ ಒಂದು ಘಟನೆ ಮುಖಾಂತರ ತಿಳ್ಕೋಬಹುದು ಬಂಧುಗಳೇ. ತದನಂತರ ಕನಕದಾಸರು ಉಡುಪಿಗೆ ಬರ್ತಾರೆ. ಕಂಬಳಿಯನ್ನು ಹಾಕೊಂಡು ಏಕತಾರೆಯನ್ನು ಇಟ್ಕೊಂಡು ಉಡುಪಿ ಮಠಕ್ಕೆ ಬರ್ತಾರೆ. ಉಡುಪಿ ಮಠಕ್ಕೆ ಬಂದಾಗ ಉಡುಪಿ ಕೃಷ್ಣನ ದರ್ಶನವನ್ನ ಪಡ್ಕೋಬೇಕು ಅಂತ ತಿಳ್ಕೊಂಡು ಬರ್ತಾರೆ. ಬಂದಾಗ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಅಲ್ಲಿರ್ತಕ್ಕಂಥ ಕೆಲವರು ಕನಕದಾಸರಿಗೆ ಗರ್ಭಗುಡಿಯನ್ನ ಪ್ರವೇಶ ಮಾಡ್ಲಿಕ್ಕೆ.